Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ದಯವಿಟ್ಟು
ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪ್ನ ವಿಳಾಸನ ತಿಳಿಸ್ಕೊಡ್ತೇನೆ. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ
ಬ್ಲಾಕ್, ನಿಯರ್ ನಿಮಗೆ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುವಂಥದ್ದು. ಇವತ್ತಿನ ವಿಡಿಯೋದಲ್ಲಿ ನಿಮಗೆ
ಕೆಲವೊಬ್ರು ಸವಿತಮ್ ಚೈನ್ ಅಂತ ಹೇಳ್ತಾರೆ, ಕೆಲವೊಬ್ರು ಟೈರ್ ಕಟಿಂಗು ಅಥವಾ ಅಂತ ಹೇಳಿದ್ರೆ ತ್ರೀ ರಿಂಗ್ ಕಟಿಂಗು ಅಂತ ಕೂಡ ಹೇಳ್ತಾರೆ. ಸೊ ಈ ಒಂದು ಪ್ಲೈನ್ ಚೈನಲ್ಲಿ ನಿಮಗೆ 26 ಮತ್ತು 30 ಇಂಚಸ್ಸಲ್ಲಿ ಅವೈಲಬಲ್ ಇರೋ ಅಂಥದ್ದು.
ಇಲ್ಲಿ ನೋಡಿ, ಇದು ಬಂದು ಜಸ್ಟ್ ಪ್ಲೈನ್ ಅಲ್ಲಿ ನಿಮಗೆ ತುಂಬಾ ಪಾಲಿಶ್ ಮತ್ತೆ ಅನ್ಪಾಲಿಶ್ ಎರಡೂ ಕೂಡ ಬರುತ್ತೆ.
ತುಂಬ ಗಟ್ಟಿ.
ಇದು ಬಂದು ಅನ್ಪಾಲಿಶ್ ಚೈನ್ ಆಗಿರುತ್ತೆ ನೋಡಿ.
ಇದು ಬಂದು ಅನ್ಪಾಲಿಶ್ ಚೈನ್ ಆಗಿರುತ್ತೆ. ಪಾಲಿಶ್ಗೂ ಅನ್ಪಾಲಿಶ್ಗೂ ಪ್ರೈಸು ಕೂಡ ಡಿಫ್ರೆನ್ಸ್ ಇರುತ್ತೆ. ಇದು ಇಂಚಸ್ ಬಂದು ನಿಮಗೆ 26, 28 ಮತ್ತು 30 ಇಂಚಸ್ಸಲ್ಲಿ ಮೂರು ಸೈಜಸ್ಸಲ್ಲೂ ಕೂಡ ಅವೈಲಬಲ್ ಇರೋವಂಥದ್ದು. ಯಾರಿಗೆಲ್ಲ ಬೇಕು ಅಂತ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸ್ವಲ್ಪ ಜನ
ಪ್ರೈಸ್ ಹೇಳಲಿಲ್ಲ ಅಂತಂದರೆ ಆ್ಯಡ್ ಹಾಕಿ ಕೊಡ್ತೀರಾ ಅಂತ. ಬಟ್ ನಾನು ಪ್ರೈಸ್ನ ಪ್ರತಿ ಸಲ ಹೇಳ್ತೇನೆ. ಪ್ರೈಸ್ನ ಹೇಳಲಿಕ್ಕೆ ಆಗೋದಿಲ್ಲ, because ನಂದು ಹೋಲ್ಸೇಲು ರಿಟೇಲ್ ಎರಡೂ ಇರೋದ್ರಿಂದ ರಿಟೇಲರ್ಗೆ ತೊಂದರೆ ಆಗಬಾರ್ದು ಅಂತ ಹೇಳಿ
ಆ ಪ್ರೈಸ್ನ ಮೆನ್ಷನ್ ಮಾಡಲ್ಲ. ದಯವಿಟ್ಟು ಯಾರಿಗಾರ ಬೇಕು ಅಂತ ಹೇಳಿದರೆ ನೀವು ವಾಟ್ಸಪ್ಪಲ್ಲಿ DM ಮಾಡಿದ್ರೆ ನಾನು ಪ್ರೈಸ್ನ ತಿಳಿಸ್ಕೊಡ್ತೀನಿ. ಸಮ್ಟೈಮ್ಸ್ ಏನಾದ್ರು ಲೇಟ್ ರಿಪ್ಲೈ ಬಂತು ಅಂತ ಹೇಳಿದ್ರೆ ಬ್ಯುಸಿ ಇರ್ತೀನಿ. ಬಟ್ ಡೆಫಿನೆಟ್ಲಿ ಎಲ್ಲರಿಗೂ ರಿಪ್ಲೈ ಕೊಟ್ಟೇ ಕೊಟ್ಟಿರ್ತೀವಿ. ಸೊ ಕೆಲವೊಂದು ಟೈಮು ಲೇಟ್ ಆದರೆ ಮತ್ತೆ ಒಮ್ಮೆ ಕಾಲ್ ಮಾಡಿ ಬೇಕಾದರೆ ಪ್ರೈಸ್ನ ತಿಳ್ಕೊಬೋದು. ಸೊ ಇದು ಬಂದು ಅನ್ಪಾಲಿಶ್ ಚೈನ್ ಆಗಿರುತ್ತೆ. ಎಸ್, ನೋಡ್ತಾ ಇರ್ಬೋದಲ್ಲ, ಈ ಲೈಟಿಶ್ ಕಲರ್ ಹಳೆ ಕಾಲದ ಗೋಲ್ಡ್ ಏನಿತ್ತು ಆ ಟೈಪಲ್ಲಿ ಬರೋವಂಥದ್ದು. ಇದು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಶೈನಿಂಗ್ ಬರುತ್ತೆ. ಬಟ್ ಸಮ್ ಪೀಪಲ್ಸ್ಗೆ ಏನಾಗುತ್ತೆ, ಡಿಹೈಡ್ರೇಷನ್ ಬಾಡಿ ಇದಕ್ಕೆ ಬ್ಲ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ನಿಮಗೆ ಪಾಲಿಶ್ ಬೇಕಂದರೆ ಪಾಲಿಶ್ ತೊಗೊಳ್ಳಿ, ಇಲ್ಲಾಂದರೆ ಅನ್ಪಾಲಿಶ್ ತೊಗೊಂಡು ಟ್ರೈ ಮಾಡಿ ನೋಡಿಬಿಟ್ಟು ಬೇಕಾದ್ರೆ ಪಾಲಿಶ್ ಹಾಕಿಸ್ಕೋತೀವಿ ಅಂದರೆ ಕೂಡ ಹಾಕಿಸ್ಕೋಬೋದು. ಪಾಲಿಶ್ಗೂ ಅನ್ಪಾಲಿಶ್ಗೂ ಡಿಫ್ರೆನ್ಸ್ ಏನಿದೆ ಅಂತ ಹೇಳೋದಾದರೆ ನೋಡಿ, ಗೊತ್ತಾಗ್ತಿದೆ ಅಂದ್ಕೊಳ್ತೇನೆ. ಇದು ಬಂದು ಪಾಲಿಶ್ ಆಗಿರುತ್ತೆ, ಇದು ಬಂದು ಅನ್ಪಾಲಿಶ್ ಆಗಿರುತ್ತೆ. ಎರಡಕ್ಕೂ ಡಿಫ್ರೆನ್ಸ್ನ ನಿಮಗೆ ಕ್ಯಾರಿ ಮಾಡ್ತೀನಿ. ಇದು ವಿತೌಟ್ ಲೈಟಲ್ಲಿ ನಾನು ವಿಡಿಯೋ ಮಾಡ್ತಾ ಇರೋದು, because light ಬೆಳಕಲ್ಲಿ ನಿಮಗೂ ಐಡೆಂಟಿಫೈ ಸಿಗಲ್ಲ ಅಂತ ಹೇಳಿನೇ ಇದು ವಿತೌಟ್ ಲೈಟ್ ಜಸ್ಟ್ ಹಾಗೆ ಬೆಳಕಲ್ಲಿ ಮಾಡ್ತಾ ಇರೋಂಥದ್ದು. ನೀವೇನು ನೋಡ್ತಿದ್ದೀರಾ ಇದೇ ರೀತಿಲೇ ಇರುತ್ತೆ. ಇದು ಯಾವುದೇ ರೀತಿ ಫಿಲ್ಟರ್ ಆಗಲಿ ಇದಾಗಲಿ ಏನೂ ಇರೋದಿಲ್ಲ. ಆರಾಮ್ಸೆ ನಿಮಗೆ ಇಲ್ಲಿ ಏನು ನೋಡ್ತಿದ್ದೀರಾ ಅದೇ ಥರ ಬಂದಿರೋ ಅಂಥ ಚೈನ್ಗಳಾಗಿತ್ತೆ. ಯಾರಿಗೆಲ್ಲ ಬೇಕು ಅಂದರು ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದು ಬಂದು ನಿಮಗೆ ಸೈಜ್ ಎಷ್ಟು? ಹಾಂ, 28 ಇಂಚಸಲ್ಲಿ ಬರುತ್ತೆ. 28 ಅಂತಂದರೆ ಇಲ್ಲಿಗೆ ಬರುತ್ತೆ. ಇಲ್ಲಿಂದ ನಿಮಗೆ ತಾಲಿ ಹಾಕ್ರೆ ಇಲ್ಲಿ ತನಕ ಬರೋ ಅಂಥದ್ದು. ಸೊ ನಿಮಗೆ ಎರಡು 26 ಅಂದರೆ ಇದಕ್ಕೆ ಅದಕ್ಕಿಂತ ಸ್ವಲ್ಪ ಚಿಕ್ಕದು ಬರುತ್ತೆ. ಅಂದರೆ ಇಲ್ಲಿ ತನಕ ಬಂದು ನನಗೆ ಇಲ್ಲಿ ತನಕ ಬರುತ್ತೆ. ನನಗೆ ಯೂಸಲಿ 30 ಬೇಕು ಲೆಂತು. ಸೊ ಹಾಗಾಗಿ ಯಾರಿಗೆಲ್ಲ 28 ಮತ್ತು 30, 26, 30ಲೂ ಕೂಡ ರೆಡಿ ಆಗ್ತಾ ಇದೆ. ಸೊ ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲಾಂತಂದರೆ ಅಡ್ವಾನ್ಸ್ ಬುಕ್ಕಿಂಗ್ ಕೂಡ ತೊಗೊಳ್ತಾ ಇದ್ವಿ. ಈ ಒಂದು ಕಟಿಂಗಲ್ಲಿ ಈ ಒಂದು ಡಿಸೈನಲ್ಲಿ ನಿಮಗೂ ಯಾರಿಗಾರ ಬೇಕು ಅಂದರೆ ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪಿಗೆ ವಿಸಿಟ್ ಮಾಡಿ. ಇದೆಲ್ಲ ಪ್ರೈಸು ಕೂಡ ನಿಮಗೆ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಇದೆಲ್ಲ ಪ್ಯೂರ್ ಪಂಚಲೋಹದ, ಯಾವುದೇ ರೀತಿ 1 ಗ್ರಾಮ್ ಗೋಲ್ಡ್ ಇರೋದಿಲ್ಲ. ಕೆಲವೊಬ್ರು ಫೋನ್ ಮಾಡಿದಾಗ ಅಷ್ಟೊಂದು ಐತಾ ಅಂತೆಲ್ಲ ಶಾಕ್ ಆಗ್ತಾ ಇರ್ತೀರ. ಅಷ್ಟೊಂದಲ್ಲ, ಇದೆಲ್ಲ ಪ್ಯೂರ್ ಪಂಚಲೋಹದ ಇರುತ್ತೆ. ಸೊ ರೈಟು ಕೂಡ ಕಾಸ್ಟ್ ಇರುತ್ತೆ. ಇದು ಜೆನ್ಯೂನ್ ಆಗಿ ಸೇಲ್ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿ ಬಜೆಟ್ ಫ್ರೆಂಡ್ಲಿನೂ ಕೂಡ ಇರೋದಿಲ್ಲ. ಒಂದು ಸಿಂಗಲ್ ಲೈನ್ ಚೈನ್ಗಳೆಲ್ಲ ಸ್ಟಾರ್ಟ್ ಆಗೋದು ನಿಮಗೆ 3000ಇಂದನೇ ಸ್ಟಾರ್ಟ್ ಆಗೋಂಥದ್ದು. ಸೊ ಯಾರಿಗೆಲ್ಲ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದರಲ್ಲಿ ಡಿಪೆಂಡ್ಸ್ ಆನ್ ಡಿಸೈನ್ ಮೇಲೂ ಪ್ರೈಸ್ ಹೋಗುತ್ತೆ, ಇಂಚಸ್ ಮೇಲೆ ಹೋಗುತ್ತೆ, ದಪ್ಪ ಸಣ್ಣ ಈ ಥರ ಎಲ್ಲದರಲ್ಲೂ ಪ್ರತಿಯೊಂದರಲ್ಲೂ ವೇರಿ ಇರೋ ಅಂಥದ್ದು. ಪ್ರೈಸ್ಗಳು ಪಾಲಿಷ್ಗೆ ಅನ್ಪಾಲಿಷ್ಗೆ ಎಲ್ಲವೂ ಪ್ರೈಸ್ ಡಿಫ್ರೆನ್ಸ್ ಇರುತ್ತೆ. ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪಿಗೆ ಬಂದು ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ತೀವಿ ಅಂದರೂ ಕೂಡ ಬೈ ಮಾಡ್ಬೋದು. Thank you so much. ಹೀಗೆ ಸಪೋರ್ಟ್ ಮಾಡ್ತಾರೆ ಆ್ಯಂಡ್ ಕೀಪ್ ಸಪೋರ್ಟಿಂಗ್.